ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಭಾರತ ದೇಶದ ಯಶಸ್ವಿ ಮತ್ತು ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಈ ಸಂದರ್ಭದಲ್ಲಿ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ನಿಮ್ಮೆಲ್ಲರ ಪರವಾಗಿ, ಸಮಸ್ತ ಕನ್ನಡ ನಾಡಿನ ಜನತೆಯ ಪರವಾಗಿ ನಾನು ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುವಂತಹ ಸ್ವಸ್ಥ ನಾರಿ ಸಶಕ್ತ ಪರಿವಾರದ ಅಭಿಯಾನ, ಇದರ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಮತ್ತು ಈ ಕ್ಷೇತ್ರವನ್ನು ಶಿಕ್ಷಕ ವಿಧಾನ ಪರಿಷತ್ತಿನಲ್ಲಿ ಪ್ರತಿನಿಧಿಸುವಂಥ ಹಿರಿಯರಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರೇ, ಆತ್ಮೀಯ ಸ್ನೇಹಿತರು, ಬ್ಯಾಡಗಿ ಶಾಸಕರು, ಆತ್ಮೀಯರಾದಂಥ ಶ್ರೀ ಬಸವರಾಜ ಶಿವಣ್ಣವರವರೇ, ಇನ್ನೊಬ್ಬ ಆತ್ಮೀಯ ಸ್ನೇಹಿತರು, ಮಾಜಿ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ವಿರೂಪಾಕ್ಷಣ್ಣ ಬಳ್ಳಾರಿಯವರೇ, ಶ್ರೀ ಎಂ ಎಂ ಹಿರೇಮಠ ಅವರೇ, ಗಾಜಿಗೌಡ್ರೆ, ಮಲ್ಲಿಕಾರ್ಜುನ್ ಸಾತೇನಹಳ್ಳಿ ಅವರೇ, ಡಿ ಎಸ್ ಮಾಳಗಿ ಅವರೇ, ಪರಮೇಶ್ವರಪ್ಪ ಮೇಲಿನಮನಿಯವರೇ, ಹಾವೇರಿಯ ಸಿ ಇ ಆದಂಥ ಶ್ರೀಮತಿ ರುಚಿ ಬಿಂದಲ್ ಅವರೇ, ಡಾಕ್ಟರ್ ಜಯಾನಂದ್ ಅವರೇ, ಡಾಕ್ಟರ್ ಹಾವನೂರ್ ಅವರೇ, ಡಾಕ್ಟರ್ ಪ್ರದೀಪ್ ಅವರೇ, ಡಾಕ್ಟರ್ ಬಸವರಾಜ್ ಕೆಲಗಾರ್ ಅವರೇ, ಡಾಕ್ಟರ್ ವೀರ ವೀರಭದ್ರಪ್ಪನವರೇ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ವೈದ್ಯಕೀಯ ಸಿಬ್ಬಂದಿ ಬಂಧು ಭಗಿನಿಯರೇ, ನೆರೆದಿರುವಂಥ ಗಣ್ಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ಬಗ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ಹನ್ನೊಂದು ವರ್ಷ ಈ ದೇಶವನ್ನ ಸಮರ್ಥವಾಗಿ ಮುಂದೆ ನಡೆಸಿದ್ದಾರೆ. ಬಹಳ ದೊಡ್ಡ ಬದಲಾವಣೆಯೊಂದಿಗೆ ನವಭಾರತದ ನಿರ್ಮಾಣಕ್ಕೆ ಭದ್ರ ಬುನಾದಿಯನ್ನು ಹಾಕಿ ಒಂದು ದೂರದೃಷ್ಟಿ ಇಟ್ಕೊಂಡು ಎರಡ್ ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತವನ್ನ ಮಾಡಬೇಕು, ಭಾರತ ವಿಶ್ವದಲ್ಲಿಯೇ ಎಲ್ಲ ರಂಗದಲ್ಲೂ ಕೂಡ ನಂಬರ್ ಒನ್ ಆಗಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡು ಅದೇ ದಾರಿಯಲ್ಲಿ ಅವ್ರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹನ್ನೊಂದನೆಯ ಆರ್ಥಿಕ ಸ್ಥಾನದಲ್ಲಿದ್ದಂಥ ಭಾರತವನ್ನ ಇವತ್ತು ನಾಲ್ಕನೆಯ ಆರ್ಥಿಕ ಸ್ಥಾನಕ್ಕೆ ಈಗಾಗಲೇ ಬಂದಿದೆ. ಕೆಲವೇ ಕೆಲವು ದಿನಗಳಲ್ಲಿ ಮೂರು ಮೂರನೆಯ ಸ್ಥಾನ ಭಾರತ ಆಗ್ತದೆ. ಈಗ ಮೊದಲು ಮೂರು ಇರುವಂಥದ್ದು ಅಮೆರಿಕ, ಚೈನಾ ಮತ್ತು ಜಪಾನ್. ಇವುಗಳಲ್ಲಿ ಸದ್ಯಕ್ಕೆ ಜಪಾನನ್ನ ಹಿಂದೆ ಹಾಕಿ ಮೂರನೇ ಸ್ಥಾನ ಭಾರತ ಆಗ್ತಾ ಇದೆ. ಇದು ಒಂದು ದಿವಸದಲ್ಲಿ ಆಗುವಂತ ಕೆಲಸ ಅಲ್ಲ. ಡಿಸ್ರೇಲಿ ಅಂತ ಬಹಳ ದೊಡ್ಡ ಚಿಂತಕ, ಮೇಧಾವಿ, ಪ್ರಜಾಪ್ರಭುತ್ವವಾದಿ, ಅವನೊಂದು ಮಾತನ್ನು ಹೇಳಿದ್ದಾನೆ, "There are no magic in economics" ಅಂತ. ಆರ್ಥಿಕತೆಯಲ್ಲಿ ಯಾವುದೇ ರೀತಿ ಜಾದು ಮಾಡೋಕ್ಕಾಗೋದಿಲ್ಲ. ಕಠಿಣ ಪರಿಶ್ರಮದಿಂದ ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಮುನ್ನಡೆದಾಗ ಅದರಲ್ಲಿ ಒಳ್ಳೆ ಪರಿಣಾಮಗಳು ಬರ್ತವೆ. There are only results in economy. ಹತ್ತು ವರ್ಷದ ಕಠಿಣ ಪರಿಶ್ರಮ, ಸರಿಯಾದ ದಿಕ್ಕಿನಲ್ಲಿ ನಿರ್ಣಯಗಳಾಗಿದ್ದರಿಂದ ಇವತ್ತು ಭಾರತ ನಾಲ್ಕನೇ ಸ್ಥಾನಕ್ಕೆ ಬಂದು ಮೂರನೇ ಸ್ಥಾನಕ್ಕೆ ಹೋಗಕ್ಕೆ ಸಾಧ್ಯ ಇದೆ. ಕೋವಿಡ್ ಬಂದ ನಂತರ ಪಾಶ್ಚಿಮಾತ್ಯ ದೇಶದಲ್ಲಿ ಎಲ್ಲ ಎಲ್ಲ ಕಡೆ ಆರ್ಥಿಕತೆ ಕುಸಿದಿದೆ. ಯುರೋಪದ ರಾಷ್ಟ್ರಗಳು ಎಲ್ಲವೂ ಕೂಡ ಆರ್ಥಿಕ ದುಸ್ಥಿತಿಯಲ್ಲಿದ್ದಾವೆ. ಕೆಲವು ದೇಶಗಳು ದಿವಾಳಿಯಾಗಿದ್ದಾವೆ. ಅಮೆರಿಕನಂತಹ ದೇಶ ಒನ್ ಪರ್ಸೆಂಟ್, ಎರಡು ಪರ್ಸೆಂಟ್ಗಿಂತ ಹೆಚ್ಚು ಬೆಳೆಯಕ್ಕೆ ಸಾಧ್ಯ ಆಗಿಲ್ಲ. ಅತಿ ಹೆಚ್ಚು ಸಾಲದ ಹೊರೆಯನ್ನು ಅದು ಹೊತ್ತಿದೆ. ಆದರೆ ಭಾರತ ಒಂದೇ ಸುಮಾರು ಆರೂವರೆ ಪರ್ಸೆಂಟ್ನಿಂದ ಏಳು ಪರ್ಸೆಂಟ್ವರೆಗೂ ಇವತ್ತು ಅಭಿವೃದ್ಧಿ ಆಗ್ತದೆ. ಈ ಅಭಿವೃದ್ಧಿ ಆಗೋದಕ್ಕೆ ನರೇಂದ್ರ ಮೋದಿಯವರ ನಾಯಕತ್ವದ ಜೊತೆಗೆ ಭಾರತ ದೇಶದ ಜನರ, ನಾಗರಿಕರ ಒಂದು ಪರಿಶ್ರಮ ಬಹಳ ದೊಡ್ಡದಿದೆ. ಇಷ್ಟು ದೊಡ್ಡ ದೇಶ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ಮುಂದೆ ಹೋಗ್ಬೇಕಾದ್ರೆ ಬಹುತೇಕವಾಗಿ ಎಲ್ಲರೂ ಕೂಡ ಅದಕ್ಕೆ ಪ್ರಯತ್ನಗಳನ್ನ ಮಾಡಿ ತಮ್ಮ ಬದುಕಿನಲ್ಲಿ ಮುಂದೆ ಬರುವಂತಹ ಸಂದರ್ಭದಲ್ಲಿ ಇಡೀ ದೇಶವನ್ನು ಕೂಡ ಮುಂದೆ ತರಬೇಕನ್ನುವಂತಹ ಚಿಂತನೆಯಿಂದ, ಆ ವಿಶ್ವಾಸದೊಂದಿಗೆ ಮುನ್ನಡೆದಾಗ ಮಾತ್ರ ಸಾಧ್ಯ. ಈ ಸಂದರ್ಭದಲ್ಲಿ ನಾನು ಸಮಗ್ರ ಭಾರತದ ಜನತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಒಳ್ಳೆಯ ಕೆಲಸ ಮಾಡಿದ್ದಕ್ಕಾಗಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ತಾವೆಲ್ಲ ಆಯ್ಕೆ ಮಾಡಿದ್ವಿ. ಈಗ ಮುಂದೆ ಹಲವಾರು ಸವಾಲುಗಳು ಈ ದೇಶದ ಮುಂದೆ ಇದ್ದಾವೆ. ಸುಮಾರು ಇಪ್ಪತ್ತೈದು ಕೋಟಿ ಜನರನ್ನ ಬಡತನ ರೇಖೆಗಿಂತ ಮೇಲೆ ತಂದಿದ್ದೇವೆ. ಅವರು ಮತ್ತೆ ಬಡತನ ರೇಖೆಯ ಒಳಗಡೆ ಹೋಗಬಾರ್ದು ಅನ್ನುವಂಥದ್ದು ಅದೊಂದು ಸವಾಲಿದೆ. ನವ ಯುವಕರು ಇವತ್ತು ವಿದ್ಯಾವಂತರು ಜಾಸ್ತಿ ಆಗ್ತಾ ಇದ್ದಾರೆ, ಅವ್ರಿಗೆ ಉದ್ಯೋಗ ಕೊಡುವಂಥದ್ದು ಒಂದು ಸವಾಲಿದೆ. ಬಡವರಿಗಾಗಿ ಸೂರು ಕೊಡುವಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಶುದ್ಧ ಕುಡಿಯುವ ನೀರಿಗಾಗಿ, ವಿದ್ಯುತ್ ಶಕ್ತಿಗಾಗಿ, ಮನೆಗಳಿಗಾಗಿ ಮತ್ತು ಆಹಾರಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಯಾವುದೇ ಹಣವಿಲ್ಲದೆ ಐದು ಕೆಜಿ ಅಕ್ಕಿಯಾಗಿ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಎಲ್ ಪಿ ಜಿ ಗ್ಯಾಸ್ ಇಂದ ಹಿಡಿದು ಹಲವಾರು ಕಾರ್ಯಕ್ರಮಗಳನ್ನ ಸತತವಾಗಿ ಹನ್ನೊಂದು ವರ್ಷ ಕೊಟ್ಟಿದ್ದಾರೆ. ಇದರ ಪರಿಣಾಮವಾಗಿ ಆರ್ಥಿಕತೆ ಅವರ ಬದುಕಿನಲ್ಲಿ ಉತ್ತಮಗೊಳ್ತಾ ಇದೆ. ಇನ್ನಷ್ಟು ಉತ್ತಮಗೊಳ್ಳಬೇಕು, ಸ್ವಾವಲಂಬನೆಯ ದೇಶ ಆಗಬೇಕನ್ನುವಂತಹ ಚಿಂತನೆಯಿಂದ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೆಲಸ ಮಾಡ್ತಾ ಇದೆ. ಜನರ ಶ್ರಮಕ್ಕೆ ಬೆಲೆ ಸಿಗಬೇಕು. ಜನ ಶ್ರಮದಿಂದ ಕೊಟ್ಟಂತ ಹಣ ಸರ್ಕಾರಗಳು ಸದುಪಯೋಗ ಮಾಡಬೇಕು, ಜನರಿಗಾಗಿ ಉಪಯೋಗ ಮಾಡಬೇಕು, ಸದುಪಯೋಗ ಮಾಡಬೇಕು. ದೀನ ದಲಿತರ ಬಡವರ ಬೆಳವಣಿಗೆಗಾಗಿ, ಅಭಿವೃದ್ಧಿಗಾಗಿ ಅದು ಬಳಕೆ ಆಗಬೇಕು. ಹಿಂದೆ ಬಹಳಷ್ಟು ಹಣ ದುರುಪಯೋಗ ಆಗ್ತಾ ಇತ್ತು. ಈಗ ನರೇಂದ್ರ ಮೋದಿ ಅವರು ಬಂದ ಮೇಲೆ ಡಿ ಬಿ ಟಿ ಅಂತ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಸ್ಕೀಮ್ ಅಂತ ಮಾಡಿದ ಮೇಲೆ ನೇರವಾಗಿ ಅವ್ರ ಅಕೌಂಟ್ಗೆ ಎಲ್ಲ ಹಣ ಸಿಗ್ತಾ ಇದೆ. ಅದು ಕಿಸಾನ್ ಸನ್ಮಾನ್ ಯೋಜನೆ ಇಂದ ಹಿಡಿದು ರಾಜ್ಯ ಸರ್ಕಾರಗಳು ಈಗ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳು ಕೂಡ ನೇರವಾಗಿ ಅವರ ಅಕೌಂಟಿಗೆ ಸಿಗುವಂತ ವ್ಯವಸ್ಥೆ ಆ ಡಿಜಿಟಲ್ ಕ್ರಾಂತಿಯಿಂದಾಗಿದೆ. ಅದಕ್ಕೆ ನರೇಂದ್ರ ಮೋದಿ ಅವರ ದೂರದೃಷ್ಟಿಯ ಕಾರಣ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಆಧುನಿಕೀಕರಣದಲ್ಲಿ ಭಾರತ ಬಹಳ ಮುಂದಿದೆ. ವಿಶ್ವದ ನಲವತ್ತೈದರಷ್ಟು ಜನಸಂಖ್ಯೆ ಇವತ್ತು ಡಿಜಿಟಲ್ ಅನ್ನ ಉಪಯೋಗ ಮಾಡ್ತಾರೆ. ಡಿಜಿಟಲ್ ಅಂದ್ರೆ ನೀವು ಫೋನಲ್ಲಿ ಬ್ಯಾಂಕಿಂಗ್ ವ್ಯವಹಾರ ಮಾಡ್ತಿರಲ್ಲ ಅದು. ಇವ- ಇವತ್ತು ಒಬ್ಬ ಕಾಯಿಪಲ್ಯ ಮಾಡುವಂತ ವ್ಯಾಪಾರಸ್ಥನ ಕಡೆನೂ ಕೂಡ ಫೋನ್ ಪೇ ಇದೆ. ಇದೊಂದು ದೊಡ್ಡ ಕ್ರಾಂತಿ. ಮೊಬೈಲ್ ಅಲ್ಲಿ ಮೊದಲನೇ ಕ್ರಾಂತಿ ಬಂತು, ಇದು ಎರಡನೇ ಕ್ರಾಂತಿ ನಡೀತಾ ಇದೆ. ಈಗ ಮೂರನೇ ಕ್ರಾಂತಿ ಇವತ್ತು ಕೃತಕ ಇಂಟೆಲಿಜೆನ್ಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಈ ದೇಶದಲ್ಲಿ ನಡೀತಾ ಇದೆ. ಇದು ನಮ್ಮ ಬದುಕಿನಲ್ಲಿ ಬಹಳ ದೊಡ್ಡ ಬದಲಾವಣೆ ತರ್ತಾ ಇದೆ. ನಮ್ಮ ಕೃಷಿಯಲ್ಲಿ ಬದಲಾವಣೆ ತರ್ತಾ ಇದೆ, ನಮ್ಮ ಕೈಗಾರಿಕೆಯಲ್ಲಿ ಬದಲಾವಣೆ ತರ್ತಾ ಇದೆ, ಎಲ್ಲ ರಂಗದಲ್ಲೂ ಕೂಡ ಬದಲಾವಣೆ ಆಗ್ತದೆ. ಅದೇ ರೀತಿ ಇವತ್ತು ದೇಶದ ಭವಿಷ್ಯ ಇರುವಂಥದ್ದು ನಮ್ಮ ತಾಯಿಯಂದಿರ ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಮೇಲೆ. ಇವತ್ತು ನಾವಿಲ್ಲಿ ಏನು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತ ಅಭಿಯಾನ ಮಾಡ್ತಾ ಇದ್ದೇವೆ, ಇದರ ಉದ್ದೇಶ ನಮ್ಮ ತಾಯಂದಿರು ಆರೋಗ್ಯವಂತರಾಗಿರ್ಬೇಕು. ಅವರು ಆರೋಗ್ಯವಾಗಿದ್ರೆ ಇಡೀ ಪರಿವಾರವೇ ಆರೋಗ್ಯ ಇರ್ತದೆ. ಪರಿವಾರ ಆರೋಗ್ಯ ಆದ್ರೆ ಈ ಒಂದು ಸಮಾಜ, ದೇಶವೂ ಕೂಡ ಆರೋಗ್ಯಕರ ಆಗ್ತದೆ. ದುರ್ದೈವ, ಬಡತನ ಮತ್ತು ಆರೋಗ್ಯ ನೇರವಾಗಿರುವಂತಹ ಒಂದು ಸಂಬಂಧ ಇದೆ. ಬಡತನ ಇದ್ದಲ್ಲಿ ಇವತ್ತು ಇಂಗ್ಲಿಷ್ನಲ್ಲಿ ಮಾಲ್ ನ್ಯೂಟ್ರಿಷನ್ ಅಂತಾರೆ, ಅಂದ್ರೆ ಪೌಷ್ಟಿಕ ಹೀನತೆ, ಪೌಷ್ಟಿಕ ಆಹಾರದ ಕೊರತೆಯಿಂದ ಆರೋಗ್ಯ ಬಹಳಷ್ಟು ಕೆಡ್ತದೆ. ಅದಕ್ಕೆ ಕೇಂದ್ರ ಸರ್ಕಾರ ಬಹಳಷ್ಟು ಯೋಜನೆಗಳನ್ನು ಹಾಕಿದೆ, ರಾಜ್ಯ ಸರ್ಕಾರವು ಕೂಡ ಅದಕ್ಕೆ ಕೈ ಜೋಡಿಸಿದೆ. ಅಂಗನವಾಡಿ ಅಲ್ಲಿ ಮಕ್ಕಳಿಗೆ ಆಹಾರ ಕೊಡುವಂಥದ್ದು, ಶಾಲೆಗಳಲ್ಲಿ ಮಧ್ಯಾಹ್ನ ಊಟ ಕೊಡುವಂಥದ್ದು, ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದು, ಇವೆಲ್ಲವೂ ಕೂಡ ಕಾರ್ಯಕ್ರಮ ನಮ್ಮ ಭವಿಷ್ಯದ ನಾಗರಿಕತೆಯನ್ನ ಸದೃಢಗೊಳಿಸುವ ಸಲುವಾಗಿದೆ. ತಾಯಂದಿರ ಆರೋಗ್ಯ ಬಹಳ ಮುಖ್ಯ. ಇವತ್ತು ತಾಯಿ ಆರೋಗ್ಯವಂತಿದ್ರೆ ಮಗು ಕೂಡ ಆರೋಗ್ಯವಾಗಿರ್ತದೆ. ಆ ಹಿನ್ನೆಲೆಯಲ್ಲಿ ಕಾಲ ಕಾಲಕ್ಕೆ ತಪಾಸಣೆ ಆಗ್ಬೇಕು. ಏನು ಕೊರತೆ ಇದೆ ಆ ಕೊರತೆಯನ್ನು ನೀಗಿಸುವಂತ ಔಷಧಿಗಳಿಂದ ಹಿಡಿದು ಆಹಾರ ಪದ್ಧತಿಯನ್ನ ಅವರು ಅಳವಡಿಸ್ಕೊಂಡ್ರೆ ಖಂಡಿತವಾಗೂ ಸದೃಢವಾಗಿರುವಂತ ಒಂದು ತಾಯಿ ಮತ್ತು ಮಗು ಆಗಕ್ಕೆ ಸಾಧ್ಯ ಇದೆ. ನಾನು ಉಸ್ತುವಾರಿ ಸಚಿವ ಇದ್ದಾಗ ಹಾವೇರಿ ಜಿಲ್ಲೆಗೆ ಸೀಮಿತವಾಗಿ ವಾತ್ಸಲ್ಯ ಅನ್ನುವಂಥ ಕಾರ್ಯಕ್ರಮವನ್ನು ನಾನು ಮಾಡಿದ್ದೆ. ಇದು ಪ್ರತಿ ಮೂರು ತಿಂಗಳಿಗೊಮ್ಮೆ ಶಾಲೆಗೆ ಬರುವಂತ ಎಲ್ಲ ಮಕ್ಕಳ ತಪಾಸಣೆ ಮಾಡಬೇಕು. ಅವ್ರು ಸೆಪರೇಟ್ ಕಾರ್ಡ್ ಮೇಂಟೈನ್ ಮಾಡಬೇಕು, ರೆಕಾರ್ಡ್ ಮೇಂಟೈನ್ ಮಾಡಬೇಕು. ಅವರ ಪೌಷ್ಟಿಕತೆ, ಅವರ ಒಟ್ಟಾರೆ ಆರೋಗ್ಯ. ಇಲ್ಲಿ ಸಾಮಾನ್ಯವಾಗಿ ಆರೋಗ್ಯ ಇಲಾಖೆಯಲ್ಲಿ ಅದೇನೋ ಹೇಳ್ತಾರೆ, ಮಾಂಸು ಮ್ಯಾಮ್ಸು ಸ್ಯಾಮು ಮ್ಯಾಮ್ ಅದನ್ನ ಮಾಡ್ತಾರೆ. ಅಂದ್ರೆ ತೂಕ ಸರಿ ಇದೆಯಲ್ಲೋ, ಹೈಟ್ ಸರಿ ಇದೆಯಲ್ಲೋ ಅಷ್ಟೇ ನೋಡ್ತಾರೆ. ನಾನು ಹೇಳಿದೆ ಬರೀ ತೂಕ ಹೈಟ್ ಸರಿ ಅಷ್ಟೇ ಅಲ್ಲ, ಕೆಲವೊಮ್ಮೆ ತೂಕ ಹೈಟ್ ಸರಿ ಇದ್ರೂ ಕೂಡ ಆಂತರಿಕವಾಗಿ ಬಹಳ ಸಮಸ್ಯೆ ಇರ್ತದೆ. ಹುಟ್ಟಿದಾಗಲೇ ಮಗುವಿಗೆ ಹೃದಯದಲ್ಲಿ ಹೋಲ್ ಇರ್ತದೆ, ರಂಧ್ರ ಇರ್ತದೆ.
ಎಲುಬುಗಳು ಸರಿಯಾಗಿ ಬೆಳೆಯುವುದಿಲ್ಲ. ನಾನು ವೈದ್ಯನಲ್ಲ, ವೈದ್ಯರೆಲ್ಲ ತಾವೆಲ್ಲ ಹೇಳ್ಬೇಕು. ಅದಕ್ಕಾಗಿ ಸಮಗ್ರವಾಗಿರುವಂಥ ಆರೋಗ್ಯ ತಪಾಸಣೆ ಆಗಬೇಕು, ಎಲ್ಲ ಶಾಲೆಗಳಲ್ಲಿ ಆಗಬೇಕು, ಶಾಲೆ ಬರೋ ಮಕ್ಕಳಿಗೆ ಆಗಬೇಕು. ಆ ರೆಕಾರ್ಡನ್ನು ಮೇಂಟೈನ್ ಮಾಡಿ ಮುಂದಿನ ಸತಿ ಬಂದಾಗ ಅದು ಯಾವ ರೀತಿ ಇಂಪ್ರೂವ್ ಆಗಿದೆ ಇಲ್ವೋ, ಅದಕ್ಕೆ ಏನು ಮಾಡ್ಬೇಕು ಅನ್ನೋದನ್ನ ಟ್ರೀಟ್ಮೆಂಟನ್ನು ನಿರಂತರವಾಗಿ ಕೊಡಬೇಕು. ಮಗು ಹುಟ್ಟಿದ ಮೇಲೆ ಅದು ಹನ್ನೆರಡು ವರ್ಷ ಆಗೋವರೆಗೂ ಸರಿಯಾಗಿ ನಾವು ನೋಡಿಕೊಂಡ್ರೆ ಮುಂದೆ ಭವಿಷ್ಯದಲ್ಲಿ ಒಬ್ಬ ಆರೋಗ್ಯವಂತ ಯುವಕ, ಒಬ್ಬ ನಾಗರಿಕನಾಗಕ್ಕೆ ಸಾಧ್ಯ ಇದೆ. ಇದು ಈ ಹನ್ನೆರಡು ವರ್ಷ ಬಹಳ ಮುಖ್ಯ. ಆದ್ರಿಂದ ಆ ಯೋಜನೆಯನ್ನು ಮಾಡಿದ್ದೆ. ಆದರೆ ಅದು ಮುಂದುವರೆದಂಗೆ ಕಾಣಲಿಲ್ಲ ನನ್ನ ಪ್ರಕಾರ. ಅದು ಹೊರಿಬೇಕು. ಇದು ನಮ್ಮ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಇದಕ್ಕೆಲ್ಲರೂ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಅಂಗನವಾಡಿ ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕೆಲಸವನ್ನ ನಿರಂತರವಾಗಿ ಕಾರ್ಯಕ್ರಮವನ್ನ ಮಾಡಬೇಕು. ಅದೇನಿಲ್ಲ, ಅವ್ರವ್ರ ಶಾಲೆಯಲ್ಲಿ ಅವ್ರು ತಪಾಸಣೆ ಮಾಡಿದ್ರೆ ಸಾಕು, ಬೇರೆ ಕಡೆ ಹೋಗ್ಬೇಕಾಗಿಲ್ಲ. ಅವ್ರ ಊರಾಗ ಅವ್ರ ಶಾಲೆಗೆ ತಪಾಸಣೆ ಮಾಡಿದ್ರೆ ಸಾಕು. ಈ ಕಾರ್ಯಕ್ರಮ ಹಾವೇರಿ ಜಿಲ್ಲೆಯಲ್ಲಿ ಏನು ಪ್ರಾರಂಭ ಆಗಿದೆ ಅದು ಮುಂದುವರಿಬೇಕು ಅಂತ ಹೇಳಿ ನಮ್ಮ ಆಸೆ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ಹೇಳಿ, ಪ್ರಧಾನಮಂತ್ರಿಗಳು ಆರೋಗ್ಯಕ್ಕೆ ಬಹಳ ದೊಡ್ಡ ಒತ್ತನ್ನು ಕೊಟ್ಟಿದ್ದಾರೆ. ಅವರು ಆಯುಷ್ಮಾನ್ ಭಾರತ ಯೋಜನೆಯನ್ನ ಪ್ರಥಮ ಸ್ವತಂತ್ರ ಭಾರತದಲ್ಲಿ ಪ್ರಥಮ ಬಾರಿ ಸರ್ಕಾರನೇ ಒಂದು ಇನ್ಶೂರೆನ್ಸ್ ಸ್ಕೀಮ್ ಅನ್ನು ಮಾಡಿರುವಂತಹದ್ದು ಪ್ರಥಮ ಬಾರಿ. ಅದು ನೂರ ಮೂವತ್ತು ಕೋಟಿ ಜನರಿಗೆ ಮಾಡಿದ್ದಾರೆ ಆಯುಷ್ಮಾನ್ ಭಾರತ್. ಈಗ ಹೊಸ ಹೊಸ ರೋಗಗಳನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿದ್ದಾರೆ, ಸುಧಾರಣೆಯನ್ನು ಮಾಡಿದ್ದಾರೆ. ಅದರಿಂದ ಎರಡು ಕೆಲಸ ಆಗಿದೆ. ಬಡವರಿಗೆ ಟ್ರೀಟ್ಮೆಂಟ್ ಸಿಗೋದಕ್ಕೆ ಅವಕಾಶ ಆಗಿದೆ. ಎರಡನೇದಾಗಿ ನಮ್ಮ ಸರ್ಕಾರಿ ಆಸ್ಪತ್ರೆ ಕೂಡ ಆದಾಯ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಇವತ್ತು ಬರ್ತಾ ಇದೆ. ಇದನ್ನು ಇನ್ನಷ್ಟು ಸದೃಢಗೊಳಿಸಬೇಕು, ಇನ್ನಷ್ಟು ವಿಸ್ತರಣೆ ಮಾಡಬೇಕು ಅನ್ನುವಂಥದ್ದು ಪ್ರಧಾನಮಂತ್ರಿಗಳ ವಿಚಾರ ಇದೆ. ಅದರ ಜೊತೆಗೆ ಜನ ಔಷಧಿ ಅಂಗಡಿಗಳನ್ನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಒಂದೂವರೆ ಸಾವಿರ ಜನ ಔಷಧಿ ಕೇಂದ್ರಗಳಿದ್ದಾವೆ. ಅತ್ಯಂತ ದುಬಾರಿ ಇರುವಂತಹ ಔಷಧಿಗಳು, ಅವಶ್ಯಕತೆ ಇರುವಂತಹ ಔಷಧಿಗಳು ಅಗ್ಗದ ದರದಲ್ಲಿ ಬಡವರಿಗೆ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಅವ್ರದೇ ಆದಂತಹ ಕಲ್ಪನೆಯಿಂದ ಜನ ಔಷಧಿ ಒಂದು ಯೋಜನೆಯನ್ನ ಇವತ್ತು ಮಾಡಿದ್ದಾರೆ. ನಾವೆಲ್ಲ ಕಡೆ ನೋಡ್ತೇವೆ ಜನ ಔಷಧಿ ಇದೆ. ಅದರಿಂದ ಬಡವರದ್ದು ನೂರಾರು ಕೋಟಿ ರೂಪಾಯಿ ಇಡೀ ದೇಶದಲ್ಲಿ ಇವತ್ತು ಉಳಿತಾಯ ಆಗಿದೆ. ಔಷಧಿ, ಇನ್ಶೂರೆನ್ಸು, ಟ್ರೀಟ್ಮೆಂಟು, ಇದರ ಜೊತೆಗೆ ಹೆಣ್ಣು ಮಕ್ಕಳು ಯಾರು ಗರ್ಭಿಣಿ ಇರ್ತಾರೆ ಅವರಿಗೆ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಮಕ್ಕಳಿಗಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹೀಗೆ ಸಮಗ್ರ ತಾಯಿ ಮತ್ತು ಮಗುವಿನ ಒಂದು ಅಭಿವೃದ್ಧಿಗೆ ಈ ಕೆಲಸ ಕಾರ್ಯಗಳು ಅವ್ರು ಮಾಡಿರುವಂತಹದ್ದು ಅತ್ಯಂತ ಶ್ಲಾಘನೀಯ. ಆ ಸವಿ ನೆನಪಿನಲ್ಲಿ ಇವತ್ತು ಏನು ಈ ಒಂದು ಹದಿನೈದು ದಿವಸ ಅಭಿಯಾನ ಆಗ್ತದೆ ಬೇರೆ ಬೇರೆ ಆರೋಗ್ಯ ಕೇಂದ್ರಗಳಲ್ಲಿ, ತಾಲೂಕಾ ಕೇಂದ್ರಗಳಲ್ಲಿ, ಕಮ್ಯುನಿಟಿ ಹೆಲ್ತ್ ಸೆಂಟರಲ್ಲಿ, ಅವೆಲ್ಲವೂ ಕೂಡ ಪ್ರಾಮಾಣಿಕವಾಗಿ ನಡೆದು ಸಾವಿರಾರು ಜನರಿಗೆ ಅನುಕೂಲ ಆಗಲಿ. ಇಲ್ಲೇನು ತಪಾಸಣೆ ಮಾಡ್ತಾರೆ, ರೆಕಾರ್ಡ್ ಮೇಂಟೈನ್ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನ ಅವರ ಆರೋಗ್ಯ ಇನ್ನಷ್ಟು ಉತ್ತಮಗೊಳಿಸಲು ಅದು ಆಧಾರ ಇಟ್ಕೊಂಡು ತಾವೆಲ್ಲ ಕೆಲಸವನ್ನ ಮಾಡಬೇಕೆಂದು ಅತ್ಯಂತ ಕಳಕಳಿ ವಿನಂತಿಯನ್ನು ಮಾಡಿ, ಇಂಥ ಒಬ್ಬ ಧೀಮಂತ ನಾಯಕನ ಎಪ್ಪತ್ತೈದು ವರ್ಷ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ, ಅರ್ಥಪೂರ್ಣವಾಗಿ ಆಚರಣೆ ಆಗ್ತಾ ಇದೆ. ಅವರಿಗೆ ನೂರಾರು ಕಾಲ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ಈ ದೇಶದ ಸೇವೆಯನ್ನ ಇನ್ನ ಇನ್ನಷ್ಟು ದಿನ ಅತ್ಯಂತ ಆ, ಪ್ರಬಲವಾಗಿ ಅವರು ಕಂಡಂಥ ಕನಸು ವಿಕಸಿತ ಭಾರತ ಆಗೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಆಗಲಿ. ಯಾವುದು ಅಸಾಧ್ಯ ಅದನ್ನು ಸಾಧ್ಯ ಮಾಡಿ ತೋರಿಸಿರುವಂಥ ಒಬ್ಬ ನಾಯಕ ಇದ್ದಾನೆ, ಅವ್ರಿಗೆಲ್ಲರಿಗೂ ಕೂಡ ನಾವು ಎಲ್ಲರೂ ಕೂಡಿ ಹರಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ನನ್ನ ಮಾತು ವಿರಾಮ ಹೇಳ್ತೀನಿ. ಧನ್ಯವಾದ.